ಜಾಮೂನ್ ಇರ್ಬೋದು ಅನ್ಸೈತೆ ನನಗೆ, ಮಾಡಿ ಫ್ರಿಜ್ನಾಗ ಇಟ್ಟಾರೇನೋ. ಅಯ್ಯೋ.
ಚಿನ್ನು ಏನು ಇದೆ?
ಏನದ?
ಗಿಡದಾಗ ಏನೋ ಕೂತಿತ್ತಲ್ಲ, ಬಂದಿಲ್ಲಿ.
ಹೌದಲ್ಲ.
ಅಂಜಿದಿಲ್ಲ ಮುತ್ಯ, ಮುತ್ಯ ಅಂಜಿದಿಲ್ಲ, ಅಂಜ ಮುತ್ಯ ಅಂಜದ್ ನೋಡಲ್ಲಿ. ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ.
ನಮ್ಮ
ಸ್ನೇಹಿತರೆ, ಅಪ್ಪಾಜಿಗೆ ಪೆಟ್ರೋಲ್ ಹಾಕ್ಸ್ಕೊಂಬರಕ್ಕೆ ಹೋಗ್ಯಾರು. ಅವ್ರಿಗೆ ಒಂದು ಸ್ವಲ್ಪ Prank ಮಾಡೋಕೆ ವಿಚಾರ ಮಾಡೀವಿ. ಯಾವ Prank ಅಂದ್ರೆ ಹಾವು, ಹಾಂ snake prank ಮಾಡೋಕೆ ವಿಚಾರ ಮಾಡಿ ಸ್ನೇಹಿತರೆ.
Snake Prank.
ಅಲ್ಲಿ ಪ್ಲಾಸ್ಟಿಕ್ ಸ್ನೇಕ್ ಇಟ್ಟಿವಿ, ನೋಡೋಣ ಮರಲಾಗ್ತಾರ ನೋಡೋಣ, Prank ಆಗ್ತಾರ ನೋಡೋಣ ಅಂತ.
ಬಂದ್ ಬಂದ್ ಬಂದ್
ಈಗ ಬಂದ್ರೆ ಬಂದ್ರೆ ಅಜ್ಜ ಬಂದ್ರೀಗ. ಸ್ನೇಹಿತರೆ, ಈಗ ಬಂದಾರೀಗ ಅಂಗಡಿಯಾಗ ಕಸ ಹೊಡ್ಯಾಕತ್ತಾರೀಗ. ನೋಡೋಣ Prank ಮಾಡೋಣ ಅಂತ. ಬರ್ರಿ, ಕ್ಯಾಮ್ರಾ ಇಟ್ಟಿದ್ದು ಗೊತ್ತಾಗ್ಬಾರ್ದು. ಚಿನ್ನು ಏನು ಇದೆ?
ಏನದ?
ಗಿಡದಾಗ ಏನೋ ಕೂತಿತ್ತಲ್ಲ, ಬಂದಿಲ್ಲಿ.
ಹೌದಲ್ಲ.
ಏಪ್ಪ, ಇಲ್ಲಿ ನೋಡಿ, ಗಿಡದಾಗ ಏನೋ ಕೂತಿತ್ತು, ಬಂದಿಲ್ಲಿ.
ಯಪ್ಪ,
ಏ ದೂರ ಸರಿ, ದೂರ ಸರಿ, ಏನೋ ಐತಿ ಗಿಡದಾಗಿಲ್ಲಿ.
ಅಜ್ಜ ಕಡ್ಲಿ.
ಇಲ್ಲಿ ಫ್ಲವರ್ ಪಾಯಿಂಟ್ ಐತಕ್ಕ, ಏನೋ ಕೂತೈತಿ ನೋಡಿ ಇಲ್ಲಿ.
ಅಜ್ಜ ಫ್ಲವರ್ ಪಾಟ್ ಅಂತ
ಯಪ್ಪ ಅಜ್ಜ, ಇಲ್ಲಿ ಬರಲಿ, ಏನೋ ಕೂತೈತಿ ನೋಡಿ ಬರ್ಲಿ. ಯಾ ಸುಶೀಲ ಏನತ್ತಾರ?
ಅಲ್ಲಿ ಸೂರ್ಯ ಹತ್ತದೆ.
ಹಾ
ಹಾ,
ಏನ
ಅಲ್ಲಿ ಐತಿ ಕೈಲು. ಬೇಕಾ ನೋಡ್ ಬರ್ಬೇಕಾ ನೀವ ಐತಿ.
ಇಲ್ಲಿ ಬರ್ಲಿ, ನೋಡಿ ಬರ್ಲಿ, ಏನೋ ಕೂತೈತಿ ಬಂದಿಲ್ಲಿ.
ಅಲ್ಯಾಡಕತ್ತೈತಿ.
ಬರ್ಲಿ ನೋಡಿ ಬರ್ಲಿ ಪಟ್ನ. ಬಂದ್ರೆ ಬರ್ರಿ ಹೊಂಟ ಇಲ್ಲಿ ಪಟ್ನ ಬರ್ಲಿ ಒಟ್ಟ.
ಬರ್ರಿ
ಏ ಬರ್ಲಿ ಅಜ್ಜ,
ಬರ್ರಿ
ಬರ್ಲಿ ಒಟ್ಟ.
ನೋಡ ಬರ್ರಿ ಇಲ್ಲಿ. ಹಾವೈತ್ರಿ.
ಏ ಬರ್ಲಿ, ಬಡಿತಂಬ, ನಾನೇ ಬಡಿತೀನಂತ ಮತ್ತೆ ಏನು ಬರಲ್ಲ ಬ.
ಬರ್ರಿ ಪಟ್ನ.
ಏನ ಓಡಿಸ್ತೀನಿ ಅಪ್ಪನ, ಓಡಿಸ್ತೀನಿ ಅಪ್ಪನ. ಹಾಂ ಓಡಿಸ್ತೀನಿ ಅಪ್ಪನ.
ಹೆಂಗ್ ಉಳಿಸ್ತಿ? ಇದು ಏನೇ ಬಂದೈತ್ರಿ?
ಬರ್ತೈತೆ.
ಈ ಕೆಂಪು ಐತಲ್ಲ ಅದು,
ಹಾ, ಕೆಂಪು
ಕೆಂಪು ಐತಿ, ಕೆಂಪು ಐತಿ.
ಕೆಂಪು ಐತಿ ನೋಡ್ರಿ.
ಬರ್ಲಿ, ಬಂದ್ರೆ ಬರ್ಲಿ, ಹೊಂಟ ಬರಲಿ ಅಜ್ಜ.
ಯಾಕೆ ಹೊಡಿಲಿ? ಬಡಿಲಿ ಅಜ ಬಡಿಲಿ.
ಕೆಂಪು ವೈಟ್ ಐತಿ, ಬರಲಿ ಅಜ್ಜ. ಎತ್ನ
ವೈಟ್ ಕೆಂಪ ಬ್ಲ್ಯಾಕ್ ಐತ್ಲಿ, ಬರಿ.
ಏ ಅಮ್ಮಿ, ಏ ಅಮ್ಮಿ, ಇಲ್ಲಿ ಗಿಡದಾಗ ಏನೋ ಬಂದು ಕೂತತ್ತಿಲ್ಲಿ ಪಡ್ದ ಇದ್ರಾಗ ಮುತ್ತೆ ಬರತ್ತಿಲ್ಲ ಅಂತ. ಏ ಕರ್ಕೊಂಬರೋ ಅಜ್ಜಾಗ. ಮತ್ತು ಆ ವಿಡಿಯೋರ್ ಕರಿಬೇಕಾಗತ್ತೆ ಮತ್ತೆ ಹೇಳ್ತೀನಿ. ಹಾಂ,
ಗೊತ್ತಾಗತ್ತಿಲ್ಲ.
ಏನು ಬರ್ತೀರಲ್ಲ ಪಟ್ನ? ಏ ಅಲ್ಲೇನು ಕೂತೈತೆ ತಡಿ ಪಟ್ನ. ಏನ್ ಮಾಡತ್ತೀರಿ? ಬರ್ರಿ. ನಾನೇ ಇಡ್ತೀನಿ ನಿಮ್ಮ ಕೈಯಾಗ ಸರ್. ಏ ಮತ್ತೆ ಮತ್ತೆ ಏನು ರಾತ್ರಿ ಕಡಿತಾನ್ರಿ ಅದು? ಕಡಿತೇನ್ರಿ ಮಾಡೋದು?
ಸ್ನೇಹಿತರೆ,
ಅಂಜಿದಿಲ್ಲ ಮುತ್ತಿಯ, ಮುತ್ತಿ ಅಂಜಿದಿಲ್ಲ, ಅಂಜ ಮುತ್ತಿ ಅಂಜದ್ ನೋಡೋದು. ಸ್ನೇಹಿತರೆ, ಪ್ರ್ಯಾಂಕ್ ಫೇಲ್ ಆಯ್ತು. ಮುತ್ಯ ಆ ಕಡೆ ಈ ಕಡೆ ವಿಡಿಯೋದಾಗ ಉಂಡಿರ್ತಾರಲ್ಲ, ಹಿಂಗ ಗೊತ್ತಾತ್ ನಾವು ಪ್ರ್ಯಾಂಕ್ ಮಾಡತ್ತೀವತ್ತ. ಆದ್ರೂ ಅಂಜಿದ್ರು, ಅಂಜ್ರು ಮಾತ್ರ ಅಂಜಿಸ್ಬಿಟ್ಟಿವಿ. ಹಾವು ತೋರ್ಸ್ಕೊಂತ ಯಪ್ಪ ನೋಡ್ರಿ, ಹಾವು ನೋಡ್ರಿ ಹೆಂಗೈತಿ ಬುಷ್. ಈಗ ಸ್ನೇಹಿತರೆ, ಮಾಲಿಂಪುರದಿಂದ ನಮ್ಮ ಕಾಕು ಬಂದಾರ್ರಿ.
ಎರಡು ಕೈ ಹೇಳ
ಅವ್ರಿಗೋಸ್ಕರ ಏನೋ ಸ್ಪೆಷಲ್ ಸ್ವೀಟ್ ಮಾಡಿರತ್ತ ನೋಡುನು. ಅದನ್ನೇನೈತಿ ಸ್ವೀಟ್ ಯಾವ್ದೈತಿ ಮುಚ್ಚಳ ತೆಗೆದು ಇದು ಅದನ್ನ ನೋಡಿ ಗೆಸ್ ಮಾಡಿ ಹೇಳ್ಬೇಕು. ಅದನ್ನ ಹತ್ರ ಹೆಸರು ಏನತ್ತ ನಮ್ಮ ಕಾಕು ನೋಡೋಣ ಏನು ಹೇಳ್ತಾರ ನೋಡೋಣ.
ಸರಿ, ಮುಚ್ಚಳ ತೆಗಿಬೇಡ.
ಗೆಲ್ತಾರ ವಿನ್ ಆಗ್ತಾರ ನೋಡತ್ತ.
ಮತ್ತೆ ಫಸ್ಟಿಗೆ ಹಂಗ ಹೇಳಿ, ಫಸ್ಟಿಗೆ ಹಂಗ ಹೇಳಿ.
ತಂಪೈತಿ,
ತಂಪೈತಿ, ತಂಪೈತಿ.
ತಂಪೈತಿ, ಕೋಲ್ಡ್ ಐತಿ ಅದ.
ಆ ಕೋಲ್ಡ್ ಐತಿ, ಕೋಲ್ಡ್.
ಈ ಚಾಲೆಂಜ್ ಎಲ್ಲ ವಿನ್ ಆಗ್ತಾರ ನೋಡೋಣ. ನಮ್ಮ ಕಾಕೂರು ಸ್ವೀಟ್ ಗುರ್ತಿಡ್ದು
ಕೋಲ್ಡ್ ಐತಿ. ಏನು ಮಾಡ್ಯಾರ ಇವರು?
ಸ್ವಲ್ಪ ಸಮೀಪ ತಗೋರಿ.
ಅಲ್ಗಾಡ್ಸಿ ನೋಡ್ರಿ, ಏನಾರ ಆಗತ್ತ ಸೌಂಡ್.
ಭಾಳ ನೆಲೆಸ್ಬೇಡಿ.
ಏ ಚಳಿ ಚಳಿ.
ಏ ಜಾಮೂನ್ ಅದ, ಜಾಮೂನ್ ಇರ್ಬೇಕ. ಜಾಮೂನ್ ಮಾಡಿ ಫ್ರಿಜ್ನಾಗ ಇಟ್ಟಾರ ನೋಡ. ಏನು ಇದ್ದದಾವ
ಕೈಯಾಗ ನೋಡ್ರಲ್ಲ, ವಜ್ಜಿ ಐತನ ಕೈಯಾಗ ಹಿಡ್ದು ನೋಡ್ರಿ, ಅಳಕೈತಿ.
ಐತಿ, ಆಳಕೈತಿ,
ಏ ಹಂಗಾದ್ರೆ ಏನೋ ಐತಿ ಒಳಗೆ ಕೈಯಾಗ ಹಿಡ್ದು.
ಆಳಕೈತಿ,
ಹಾಂ,
ಹಾಂ, ತೆಗದ್ನ.
ತಂಪೈತಿ, ಆಳಕೈತಿ.
ಫಸ್ಟ್ ಗೆಸ್ ಮಾಡ್ರಿ, ಅದ್ರ ಏನಿರ್ಬೋದು?
ಏನಿರ್ಬೋದು?
ಜಾಮೂನ್ ಇರ್ಬೋದು ಅನ್ಸೈತಿ ನನಗೆ. ಮಾಡಿ ಫ್ರಿಜ್ನಾಗ ಇಟ್ಟಾರೇನೋ. ಅಯ್ಯೋ ಪ್ಲಾಸ್ಟಿಕ್ ಹಾವ ಇಟ್ಟು ನೀರ್
ಏ
ನಾನು
Prank, snake prank ಸ್ನೇಹಿತರೆ.
ನಮ್ಮ ಪಪ್ಪನಿಗೂ ಗೊತ್ತಿದ್ದಿದ್ದಿಲ್ಲ. ಮ- ನಮ್ಮ ಈ ಅಜ್ಜಿನ ಕುಡ್ಕೊಂಡ್ ಬರಕ್ ಹೋಗಿದ್ಲು.
ಹೇಳ.
ನೋಡಿ ಸ್ನೇಹಿತರೆ, ಪ್ರ್ಯಾಂಕ್ ಮಾಡಿದ್ವಿ.
snake prank ರೀ. ಅಜ್ಜಿ ಮೊಮ್ಮ ಕೂಡಿ ಮಾಡ್ಯಾರು.
ನೀರ್ ಹಾಕ್ಯಾರ, ತಂಪ ನೀರ್ ಹಾಕ್ಯಾರು.
ಒಳಗೆ ನೀರು ಹಾಕ್ಯಾರು, ಅದ್ರಾಗ ಇದನ್ನ ಅಂಜಿದಿ ಅಂಜಿದಿನ.
ತಂಪು ಅತ್ತೇನಿಲ್ಲ, ತಂಪು.
ಏನಿಲ್ಲ ಬಿಡು, ಅಂಜಿಲ್ಲ.
ಹ್ಞೂ ಹ್ಞೂ
ಒಮ್ಮೆ ಬರ್ತದ ಹಿಂಗ. ಅದು ಮುಂದೆ ನೋಡ್ಲಿಲ್ಲ, ಇದೇನೋ ದಾರದ ಗತ್ಲೆ ಕಾಯ್ತು ಪೈಲ್ ಅದು ಕಲರ್ ಕಲರ್ ಅನಿಸ್ತಲ್ಲ, ದಾರದ ಗತ್ಲೆ ಅನಿಸ್ತಾ.
ಹ್ಞೂ ಹ್ಞೂ
ಆಮೇಲೆ ಮುಂದೆ ನೋಡಿ ಇದು ಹಾವು ಐತಿದ ಅಂತೇಳಿ.
ಸ್ನೇಹಿತರೆ, ನಾವು ಕೂಡ ಇದಕ್ಕೂ ಇದ್ವಿ, ಬಸ್ ಸ್ಟ್ಯಾಂಡ್ಗೆ ಹೋಗಿದ್ವಿ. ಅಜ್ಜಿ ಮೊಮ್ಮ ಕುಡ್ಕೊಂಡು Prank ಮಾಡ್ಯಾರ ನಮ್ಮ ಕಾಕುಗ. ಒಳಗಡೆ ಸ್ನೇಕ್, ಪ್ಲಾಸ್ಟಿಕ್ ಸ್ನೇಕ್ ಇಟ್ಟು ಅದನ್ನ ಓಪನ್ ಮಾಡಿ, ಡಬ್ಬಿ ಓಪನ್ ಮಾಡಿ ತೋರ್ಸೋದೊಂದು Prank ಮಾಡ್ಯಾರ ಸ್ನೇಹಿತರೆ. ಇಲ್ಲಿ ನೋಡ್ರಿ,
ಮೊದ್ಲ ಮೊದ್ಲು ಒಂದು Prank ಮಾಡಿದ್ವಿ, ಅದು ಫೇಲ್ ಆಗಿತ್ತು. ನಾನು ಪಪ್ಪ ಕೂಡಿಸ್ ಮಾಡಿದ್ವಿ ಅಜ್ಜನ ಜೋಡೆ.
ಇದೊಂದು Prank ಮಾಡ್ಯಾರ ಈಗ. ಆದ್ರೆ ಒಳಗೇನು ಜಾಮೂನ್ ಐತಿ, ಇದನ್ನೈತಿ, ಸ್ವೀಟ್ ಐತಿ, ಆಸೆ ಬರ್ತಿರ್ತಾರೆ ನಮ್ಮ ಕಾಕು ಈಗ. ಆದ್ರೆ ನಮ್ಮ ಕಾಕು ಏನು ಮಾಡ್ತಾರೆ ನೋಡೋಣ ಇವತ್ತು. ಸ್ವೀಟ್ ಬೇಕಂತ ಇದು ಮಾಡ್ತಾ ಗಂಟು ಬಿದ್ದಾರ ನೋಡೋಣ. ಸ್ವೀಟ್ ಮಾಡ್ ಸ್ವೀಟ್ ಮಾಡ್ಬೇಕಲ್ಲ ಮತ್ತೀಗ.
ನಮ್ಮ ಅಜ್ಜಿ ನಮ್ಮ ಅಜ್ಜಿ
ಆ Prank ಮಾಡಿ ಮತ್ತೆ ಇಬ್ಬರು ಕೂಡ ಸ್ವೀಟ್ ಮಾಡ್ಬೇಕಲ್ಲ ಕಾಕು ಈಗ.
ಹ್ಮ್ ಮಾಡೋಣ.
ಅದಕ್ಕೆ ಇಟ್ಟು ಬಿಡ್ಬೇಡ ಮಾಡಿವಿ Prank
ಬೆಲ್ಲ ಐತಿ ನೋಡು ಒಳಗೆ.
ಆ
ಮಾಡಕ.
ಬೆಲ್ಲಿಂದ ಬೆಲ್ಲ ಐತಿ ನೋಡು.
ಅಲ್ಲೇನು ಬ್ಯಾಲ ಐತತ್ ನೋಡ.
ದೊಡ್ಡ ಕಣ್ಣಿನ ಕೈ ಕೊಡು.
ಅಂಜಿದೀರ ಅಂಜಿದೀರ?
ಇಲ್ಲ, ಸಟ್ ನಾವು ಇದು ಆತದ. ಅದಕ್ಕೆ ಮುಂದಿನ ಕಾಣಲಿಲ್ಲ. ನೀವು ಅದನ್ನೇ ಮಾಡಿದ್ರಿ, ಟಿಕ್ಸೋ ಹಚ್ಚಿರ್ಲ, ಅಲ್ಲಿ ಕಾಣಲಿಲ್ಲ ನನಗದ.
ಅದೇ ನೀವು
ಹ್ಞೂ
ಇಲ್ಲಿ ಏನಾಯ್ತು, ಅದು ಕಸಿ ಕಾಯ್ತು, ನನಗೆ ಕಸಿಗತ್ಲೆ ಅನಿಸ್ತದ.
ಕೈಯಾಗ ಹಿಡಿಬೇಕು.
ಹ್ಞೂ
ಅದೇನ್ ಮಾಡ್ಬೇಕು ಗೊತ್ತೇನ್ರಿ? ಕೈಯಾಗ ಹಿಡಿದು ಹಿಂಗ್ ತೆಗ್ಯಾನ ಕೈಯಾಗ ಒಬ್ಬೊಬ್ರು ಪ್ರ್ಯಾಂಕ್ ಅವರು ಒಮ್ಮೆ ತೆಗೆದು ಬಿಟ್ರು, ನಮಗೇನು ಗೊತ್ತಿತ್ತು?
ಏ, ಕೈಯಾಗ ಕೊಡ್ಬೇಕಾಯ್ತು ನೀವು, ಕೈಯಾಗ ಹಿಡ್ಕೊಳತ್ತೆ.
ಒಮ್ಮೆ ತೆಗಿತಾರ ಆತ ಒಂದು
ಮತ್ತೊಮ್ಮೆ ಮತ್ತೊಂದು Prank ಮಾಡ್ತೀವತ್ತ. ಮೊನ್ನೆ ಅಜ್ಜಾಗ ಮಾಡಿದ್ವಿ, ಈಗ ನಮ್ಮ ಕಾಕು ಮಾಡೈತಿ, ಮತ್ತೊಂದು Prank ಮಾಡ್ತೀವತ್ತ.
ಸಕ್ಸಸ್ ಆಗೈತಿ ಕಡಿಕಲು.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿ ಸ್ನೇಹಿತರೆ. ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು.